ಭಾರತ ದೇಶದಲ್ಲಿ ಇವತ್ತು ಸುಮಾರು ಮೂವತ್ತು ಲಕ್ಷ ಜನರು ಪ್ರತಿ ವರ್ಷ ಸಾವನ್ನಪ್ತಾ ಇದ್ದಾರೆ ಹೃದಯಾಘಾತದಿಂದ. ಸೊ ಭಾರತ ದೇಶದ ನಂಬರ್ ಒನ್ ಕಿಲ್ಲರ್ ಏನಪ್ಪ ಅಂದರೆ ಇವತ್ತು ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು. ಇವತ್ತು ಒಟ್ಟಾರೆ ಇದು ಒಂದು ಜೀವನ ಶೈಲಿ ಆಧಾರಿತ ಕಾಯಿಲೆ. ಒಟ್ಟಾರೆ ಭಾರತ ದೇಶದಲ್ಲಿ ಇವತ್ತು ಏನಾಗಿದೆ, ಭಾರತ ದೇಶ ಇವತ್ತು ಹೃದ್ರೋಗದ ರಾಜಧಾನಿಯಾಗಿದೆ. ಭಾರತ ದೇಶ ಸಕ್ಕರೆ ಕಾಯಿಲೆ ರಾಜಧಾನಿಯಾಗಿದೆ. ಭಾರತ ದೇಶ ಇದು ಅಧಿಕ ರಕ್ತದ ಒತ್ತಡ, ಹೈ ಬ್ಲಡ್ ಪ್ರೆಷರ್ ರಾಜಧಾನಿಯಾಗಿದೆ. ಯಾಕೆಂದರೆ ಒಂದು ಕ ಈಗಾಗಲೇ ಶೇಕಡ ಅರವತ್ತರಷ್ಟು ಸಾವುಗಳು ಶೇಕಡ ಅರವತ್ತರಷ್ಟು ಸಾವುಗಳು ಇವತ್ತು ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ ಆಗ್ತಾ ಇದೆ ಭಾರತ ದೇಶದಲ್ಲಿ. ಅಂದರೆ ಏನದು, ಯಾವುದಿದು ಕಾಯಿಲೆಗಳು, ಜೀವನ ಶೈಲಿ ಆಧಾರಿತ ಕಾಯಿಲೆಗಳು? ಒಂದು ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಎರಡನೇದು ಬಂದು ಸಕ್ಕರೆ ಕಾಯಿಲೆ, ಮೂರನೇದು ಅಧಿಕ ರಕ್ತದ ಒತ್ತಡ, ನಾಲ್ಕನೇದು ಕ್ಯಾನ್ಸರು, ಐದನೇದು ಪಾರ್ಶ್ವವಾಯು. ಇವೆಲ್ಲ ಸೇರಿ ಇದೆಲ್ಲ ನಾವು ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಅಂತ ಹೇಳ್ತೇವೆ. ಈ ಗುಂಪಿಗೆ ಮತ್ತೊಂದು ಈ ಜೀವನ ಶೈಲಿ ಆಧಾರಿತ ಕಾಯಿಲೆ ಸೇರಿಕೊಂಡಿದೆ. ಅದೇನಪ್ಪ ಅಂದರೆ ಸ್ಕ್ರೀನ್ ಅಡಿಕ್ಷನ್, ಅಂದರೆ ಮೊಬೈಲ್ ಫೋನ್, ಸೋಷಿಯಲ್ ಮೀಡಿಯಾ. ಅದು ಕೂಡ ಇವತ್ತು ಒಂದು ಮೆಂಟಲ್ ಡಿಸಾರ್ಡರೇ. ಬಹುಶಃ ಅದು ಅದ್ರ ಕೂಡ ಅದರ ಇಂಪ್ಯಾಕ್ಟ್ ಕೂಡ ಈ ಕಾಯಿಲೆಗಳ ಬಗ್ಗೆ ಇರುತ್ತೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.